ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಕೂಲಿ ಜೀತ ಓದ್ತಿದ್ದು ನಾಲ್ಕನೇ ಕ್ಲಾಸು ಆಮೇಲೆ ನನ್ನ ತಾಯಿ ಊಟಕ್ಕೆ ಯಾರು ತಂದು ದುಡಿಮೆಯಿಂದನೇ ಜಮೀನ್ದಾರರ ಜಮೀನಲ್ಲಿ ಬಂದು ಕೋಟೆಗೆ ಮಾರ್ಬಿಟ್ಟು ಆ ಬಂದದ್ದು ನಮಗೆಲ್ಲ ಊಟ ಆಗ್ತಿದ್ದು ಒಂದಿನ ಹಾಂ ನಮಸ್ಕಾರ ಸರ್ ಮಾತಾಡಿ ಸರ್ ಮಾತಾಡಿ ಸರ್ ಹುಲ್ಲು ಹುಲ್ಲು ದೊಡ್ಡವ್ರೆ ಕಟ್ಕ ಬರ್ತಾಯ್ತು ಮಳೆ ಬಂದ್ಬಿಡ್ತು ಜಾರಿ ಬಿದ್ದು ಎಡ ಮೇಲೆ ಇಟ್ಕೊಂಡು ಜ್ಞಾನ ತಪ್ಪೋಯ್ತು ಕಾಡಿನಿಂದ ಹಳ್ಳಿ ದನಗಳನ್ನೆಲ್ಲ ಮೇಯಿಸ್ಕೊಂಡು ಹಳ್ಳಿಯವರು ಬರ್ತಾ ಇದ್ರು ಸರಿ ಆಗ್ಬಿಟ್ರ ಅವರು ಒಂದು ಮೂವತ್ತೈದು ಸಲಹೆಗಳು ಕೊಟ್ಟಾರ ಆದಿವಾಸಿಗಳಿಗೆ ಅನುಕೂಲ ಆಯ್ತು ಎಲ್ರಿಗೂ ಭೂಮಿ ಕೊಡ್ಬೇಕು ಅವರಕ್ಕೂ ಸ್ಥಾಪನೆ ಮಾಡ್ಬೇಕು ಅವ್ರು ಸ್ವತಂತ್ರವಾಗಿ ಕಾಡಿನಿಂದ ಎಲ್ಲ ಕಲೆಕ್ಟ್ ಮಾಡ್ಕೊಬಂದು ಜೀವನ ಮಾಡಬೇಕು ಅಂತ ಕಾಡಿನಲ್ಲಿ ಒಳಗೆ ಇದ್ದವ್ರಿಗ ಅಲ್ಲೇ ಅವರ ಹಕ್ಕುಗಳನ್ನ ಎಲ್ಲಾನು ಸ್ಥಾಪನೆ ಮಾಡಬೇಕು ಹೊರಗಡೆ ಇನ್ನು ಒಳಗಡೆ ಹೋಗ ಕಷ್ಟ ಸೊ ನಾನು ನೋಡ ಈ ಬಡತರದ ನೋವುಗಳನ್ನೆಲ್ಲ ನನ್ನ ತಾಯಿ ಊರೂರ್ಗ ಹಳ್ಳಿಗ ಆಡಿಗಳ್ ಕರ್ಕೊಯ್ತಿದ್ರು ಅಲ್ಲಿ ನೋಡ್ತಿದ್ವಿ ಆ ಬಟ್ಟೆ ಇಲ್ಲ ಹೊದ್ ಕಣಕ್ ಆ ಇಲ್ಲ ನೋಡಿ ಬೆಂಕಿ ಹಾಕೊಂಡ್ ಬಂದಿಕತಿದ್ವು ಕಾಡಿನಲ್ಲಿ ಇವೆಲ್ಲ ನೋಡಿ ಆಗ್ಲೇ ಆ ಮಟ್ಟಕ್ಕೆ ನಾನು ಬರೆದಿದ್ದೀನ ರೈತರ ಅಂದ್ರೆ ಅಣ್ಣ ಸೊಪ್ಪು ಕುಯ್ಕಂಡ್ ಬಂದು ಬೇಯಿಸ್ಕೊಂಡು ತಿನ್ಬೇಕ ಪದ್ಮಶ್ರೀ ಅಂದ್ರೆ ನಂಗೆ ಗೊತ್ತಿಲ್ಲ ಪದ್ಮಶ್ರೀ ಅಂದ್ರೆ ಗೊತ್ತಿಲ್ಲ ಒಂದು ನಾ ತಿಳ್ಕೊಂಡಿದ್ದು ಬರೀ ಕೋಟೆ ತರಕಿನಲ್ಲಿ ಆದಿವಾಸಿಗಳ ಸಮಸ್ಯೆ ಅಂತ ತಿಳ್ಕೊಂಡಿದ್ದೆ ನಾನು ನೋಡಿದ್ರ ಇಡೀ ಭಾರತದ ಎಲ್ಲಾ ಜಗತ್ತಿನ ಉದ್ದುಕುವ ಆದಿವಾಸಿಗಳ ಸಮಸ್ಯೆ ಒಂದೇ ಶ್ರೀ ಪ್ರಶಸ್ತಿ ನಿಮ್ಗೆ ಲಭಿಸಿದೆ ಏನಿಸ್ತು ಎಷ್ಟು ಖುಷಿ ಆಯ್ತು ನನ್ಗ ಜೇನು ತುಪ್ಪ ಪಡೋದ್ ಎಷ್ಟು ಅಂತ ಗೊತ್ತು ಅದರ ರುಚಿ ಗೊತ್ತು ಪದ್ಮಶ್ರೀ ರುಚಿ ನಂಗೆ ಗೊತ್ತಿಲ್ಲ ಅದರ ರುಚಿ ಪದ್ಮಶ್ರೀ ಅಂದ್ರೆ ಏನಂದ ಗೊತ್ತಿಲ್ಲ ಅದರ ರುಚಿ ನಂಗೆ ಗೊತ್ತಿಲ್ಲ ಅದನ್ನು ನೀವೇ ಹೇಳಬೇಕು ಅದ ರುಚಿ ಹೆಂಗೆ ಅಂತ ಪದ್ಮಶ್ರೀ ರುಚಿ ಮುಜಫರ್ ಅಸಾದಿ ಅವ್ರದ್ದು ಹೈಕೋರ್ಟ್ ಅಲ್ಲಿ ನಾನು ನಿಂದ ಏಕಾಏಕಿಗೆ ವರ್ಗ ಮೇಲೆ ಅವ್ರದ ಸರ್ಕಾರ ಕಣ್ತರದು ಏನಾದ್ರು ಮಾಡ್ಬೇಕಾಯ್ತು ಬದುಕ ಏನು ಮಾಡ್ಲಿಲ್ಲ ಏನು ಮಾಡ್ಲಿಲ್ಲ ಹಾಗೆ ಹೈಕೋರ್ಟ್ ಅಲ್ಲಿ ಸಾರ್ವಜನಿಕ ಹಿತಾಸಕ್ತಿ ಮಕಾದಮಿ ಆಗ್ತಿ ಅವತ್ತು ಲಾಯರ್ ಪೀಜು ನನ್ನ ಹೋರಾಟಕ್ಕೆಲ್ಲ ದುಡ್ಡು ಯಾರು ಸಪೋರ್ಟ್ ಮಾಡಿಲ್ಲ ನನ್ನ ಹಿಡ್ತಿ ಕಿವಿ ವಾಲೆ ಕಿರುವಿ ಇಟ್ಟು ಆ ನನಗೆ ನಾನು